ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ಇವತ್ತಿನ ದಿವಸ ಈ Bidar ನಗರದಲ್ಲಿ ಮಾಶಾಸನ ಸಂದರ್ಶನ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಸಂದರ್ಶನ ಮಾಡ್ತಿದ್ದೀವಿ, ನೂರಾರು ಜನ ಬಂದಿದ್ದಾರೆ, ಮಾಡ್ತಾಯಿದ್ದೀವಿ. ಮುಂಚೆಯಿಂದ ಬೆಂಗಳೂರಲ್ಲೇ ಮಾಶಾಸನನ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಇತ್ತು. ಪಾಪ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಮತ್ತು ಮಧ್ಯ ಇದರೆಲ್ಲ ಬಂದು ಅಲ್ಲಿ ಬರ್ತಕ್ಕಂಥದ್ದು ಅವ್ರಿಗೆ ಕಷ್ಟ ಅಂತ ಅನ್ನಿಸ್ತು ನನಗೆ. ಹಾಗಾಗಿ 4 ವಿಭಾಗಗಳಲ್ಲಿ ನಾವೇ ಹೋಗಿ ಅವ್ರನ್ನ ಸಂದರ್ಶನ ಮಾಡಬೇಕು. ಆಗ ಅವರು ಬಂದು ಹೋಗುವ ಖರ್ಚುಗಳು ಅವ್ರಿಗೆ ಉಳಿತವೆ. ಅವ್ರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅವಲಂಬಿತರಾಗಿರ್ತಾರೆ. ಪಾಪ ಒಬ್ಬರು ಬರಬೇಕಂದ್ರೆ ವಯಸ್ಸಾಗಿರುತ್ತೆ, ಇನ್ನೊಬ್ಬರನ್ನ ಕರ್ಕೊಂಬರ್ಬೇಕು ಜೊತೆಗೆ. ಆಮೇಲೆ ಮಿನಿಮಮ್ ಬಂದು ಹೋಗೋಕ್ಕೆ ಅವರಿಗೆ 4-5 ಸಾವಿರ ರೂಪಾಯಿ ಖರ್ಚಾಗ್ಬಿಡ್ತದೆ. ಹಾಗಾಗಿ ಆ ಕಲಾವಿದರು ಸಂಪಾದನೆಯ ಮಟ್ಟನೂ ಅಷ್ಟೇ ಇರ್ತದಲ್ಲ. ಹಾಗಾಗಿ ನಾವೇ ಅವರಿರೋ ಕಡೆ ಹೋಗಿ ಸಂದರ್ಶನ ಮಾಡಬೇಕಂತಕ್ಕಂಥ ತೀರ್ಮಾನಕ್ಕೆ ಅಕಾಡೆಮಿ ಬಂದು ರಿಜಿಸ್ಟ್ರಾರ್ ಜೊತೆ ಮತ್ತು ನಮ್ಮ ಸದಸ್ಯರನ್ನೆಲ್ಲ ಒಳಗೊಂಡಂಗೆ ಒಂದು ತೀರ್ಮಾನ ತಗೊಂಡು ಇವತ್ತಿನ ದಿವಸ ಈ ಉತ್ತರ ಕರ್ನಾಟಕದ ಸಂದರ್ಶನವನ್ನು 100 ಜನ 110 ಜನ ಭಾಗಿಯಾಗಿದ್ದಾರೆ, ಮಾಡ್ತಾ ಇದ್ದೀವಿ.
ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್ ಸಂದರ್ಶನ
ಸಂದರ್ಶನದಲ್ಲಿ ಸರ್ಕಾರ, ಘನವೆತ್ತ ಸರ್ಕಾರ ಈ ಸಾರಿ 2,500 ಮಾಶಾಸನವನ್ನು ಮಾಡಿದೆ. ಮೊದಲು 1,500 ಇತ್ತು. ಹಾಗಾಗಿ 2,500 ಒಬ್ಬ ಕಲಾವಿದರಿಗೆ ಸಿಕ್ಕೋದಾದರೆ ಏನಾದರೂ ಸಣ್ಣ ಪುಟ್ಟ ಅವರ ಕಷ್ಟಗಳಿಗೆ ಅದು ಕಾಪಾಡುತ್ತದೆ, ಸಾಧ್ಯ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಮಾಡ್ತಿದ್ದೀವಿ. ಅನೇಕ ಜನ ಇಲ್ಲಿ ತತ್ವಪದಕಾರರು, ಭಜನೆ ಕಲಾವಿದರು, ಆಮೇಲೆ ಡೊಳ್ಳು ಬಾರಿಸೋರು, ಆಮೇಲೆ ಪಟಕುಣಿತದವರು, ಆಮೇಲೆ ನಂದಿಧ್ವಜದವರು, ಈ ಥರದ ವಿವಿಧ ಪ್ರಕಾರಗಳ ಕಲಾವಿದರು ಭಾಗವಹಿಸಿದ್ದಾರೆ. ಭಾಳಷ್ಟು ಜನ ವಯಸ್ಸಾಗಿರೋರು ಇದ್ದಾರೆ. ಹಾಗಾಗಿ ಇದೊಂದು ಉತ್ತಮವಾದ ಬೆಳವಣಿಗೆ ಸರ್ಕಾರಕ್ಕೆ ಸಲ್ಲಬೇಕಾಗತ್ತೆ ಈ ಥರದೊಂದು ಹೆಸರು. ಯಾಕಂತೇಳಿದ್ರೆ 1,500 ಇದ್ದಂಥ ಮಾಶಾಸನವನ್ನು 2,500 ಮಾಡೋದ್ರ ಮುಖಾಂತರ ಸಣ್ಣ ಪ್ರಮಾಣದಲ್ಲಾದರೂ ಕಲಾವಿದರಿಗೆ ಅನುವಾಗಲಿ ಅಂತಕ್ಕಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ಜನಪದ ಅಕಾಡೆಮಿಯು ಕೂಡ ಈ ನಿಟ್ಟಲ್ಲಿ ಯಾಕೆ ಇವರೆಲ್ಲ ಅಲ್ಲಿಗೆ ಬರಬೇಕು, ನಾವೇ ಅಲ್ಲಿ ಇರುವ ಕಡೆ ಹೋಗೋಣ ಅಂತಕ್ಕಂಥದ್ದನ್ನು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಭಾಳ ಚೆನ್ನಾಗಾಗ್ತಿದೆ. ಆಮೇಲೆ Bidar ಲ್ಲಿ ನಾವು ಮೊನ್ನೆ ತಾನೇ ಅವಾರ್ಡ್ ಫಂಕ್ಷನ್ ಮಾಡಿದ್ವಿ. ಭಾಳ ಜನ, ಸಾವಿರಾರು ಜನ ಸಮರೋಪಾದಿಯಲ್ಲಿ ಸೇರಿ ಅದನ್ನು ಸಕ್ಸಸ್ ಮಾಡಿಕೊಟ್ರು. ಇವತ್ತು ಈ ಇಡೀ ಈ ಭಾಗದ ಗುಲ್ಬರ್ಗ ವಿಭಾಗದ ಸಂದರ್ಶನವನ್ನು ಇಲ್ಲಿ ಮಾಡ್ತಿದ್ವಿ.
ವಿಭಾಗ?
ನಮ್ಮ